ಹಾಯ್ ಎಲ್ರಿಗೂ, welcome back to my YouTube channel Bhagya Kumari Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊತಾ ಇದ್ದೀನಿ. ಇವತ್ತು ಸಿಂಪಲ್ ಅಂಡ್ ಟೇಸ್ಟಿಯಾಗಿರೋ ಮಟನ್ ಕರಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ಈ ಥರ ಎಲ್ಲನೂ ಸ್ಪೈಸಸ್ನ ಕಟ್ ಮಾಡ್ಕೊಂಡು ಇಟ್ಟಿಟ್ಕೊಳ್ಬೇಕು. ನಾನು ಏನೇನು ಕಟ್ ಮಾಡ್ಕೊಂಡ್ರೆ ಈರುಳ್ಳಿ ಫ್ರೈ ಮಾಡೋಕ್ಕೆ, ಮಸಾಲ, ಇದನ್ನೆಲ್ಲ ಒಂದು ಮಿಕ್ಸಿಯಲ್ಲಿ ಹಾಕ್ಕೊಳ್ಬೇಕು. ಈ ಮಸಾಲಾನೆಲ್ಲ ತೋರಿಸ್ಕೊಡ್ತೀನಿ. ಕ್ಯಾಮ್ರಾ. ಇವಾಗ ಇದರಲ್ಲಿ ಮಸಾಲೆ ಎಲ್ಲ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇವಾಗ ಇಷ್ಟು ನುಣ್ಣು ನುಣ್ಣಗೆ ರುಬ್ಕೊಂಡ್ಬಿಟ್ಟು ಇದು ಇನ್ನೂ ಸಣ್ಣ ಆಗಿಲ್ಲ, ಇದ್ರೊಳಗಡೆ ಟೊಮೊಟೊ ಹಾಕ್ಕೊಳ್ಬೇಕು. ಇವಾಗ ಟೊಮೊಟೊ ಹಾಕ್ಕೊಂಡಿದ್ದೀನಿ, ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಬೇಕು ಇದನ್ನು. ನೋಡಿ, ಈ ಥರ ಆಗೋವರೆಗೂ ಪೇಸ್ಟ್ ಮಾಡ್ಕೊಳ್ಬೇಕು. ಇವಾಗ ಇದೇ ಮಿಕ್ಸಿಯಲ್ಲಿ ಆನಿಯನ್ಸ್ ಹಾಕ್ಕೊಳ್ಬೇಕು. ನಮ್ಗೆ ಎರಡು ನಮ್ಗೆ ಎಷ್ಟು ಗ್ರೇವಿ ಬೇಕೋ ಅಷ್ಟು ಆನಿಯನ್ಸ್ ತಗೊಳ್ಬೇಕು. ಹ್ಞೂ ನೋಡಿ, ಬನ್ನಿ. ಈಗ ಈ ಥರ ಹಾಕ್ಬೇಕು ಪೇಸ್ಟು. ಬನ್ನಿ, ಇವಾಗ ಒಂದು ನಾಲ್ಕು ಸ್ಪೂನ್ ಆಯಿಲ್ ಹಾಕ್ಕೊಳ್ಬೇಕು. ಮಟನ್ ಅಲ್ವಾ, ಸ್ವಲ್ಪ ಎಣ್ಣೆ ಇದ್ರೇ ಚೆನ್ನಾಗಿರುತ್ತೆ. ಇವಾಗ ಎಣ್ಣೆ ಬಿಸಿ ಆದಮೇಲೆ ಫಸ್ಟ್ ಹಾಕೊಳ್ಳೋದು ಆನಿಯನ್ಸ್ ಹಾಕ್ಕೊಳ್ಬೇಕು.
ಮೊಟ್ಟೆ ಕಾಯ್ದು ಬಟ್ ಆನಿಯನ್ಸ್ ಹಾಕಬೇಕಲ್ಲ,
ಏನು
ಅದಕ್ಕೆ ನಿಮಗೆ ಗೊತ್ತಿಲ್ಲ.
ಹ್ಞೂ ಇವಾಗ ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ನಾವು ಆವಾಗಲೇ ರುಬ್ಬಿಟ್ಕೊಂಡಿರೋದು ಪೇಸ್ಟು. ಇವಾಗ ಈ ಆನಿಯನ್ನ ಫ್ರೈ ಮಾಡ್ಕೊಳ್ಬೇಕು. ಸ್ಪೂನ್ ಈ ಥರ ಆನಿಯನ್ಸ್ ಆದಮೇಲೆ ನಾವು ಆವಾಗಲೇ ರುಬ್ಬಿಟ್ಕೊಂಡಿರೋ ಅಂಥ ಆನಿಯನ್ ಪೇಸ್ಟ್ನ ಹಾಕ್ಕೊಳ್ಬೇಕು. ಆವಾಗಲೇ ರುಬ್ಬಿಟ್ಕೊಂಡಿರೋ ಅಂಥ ಆನಿಯನ್ ಪೇಸ್ಟ್ನ ಹಾಕ್ಕೊಳ್ಬೇಕು.
ಇವಾಗ ಇದನ್ನ ಒಂದು ಎರಡು ನಿಮಿಷ ಫ್ರೈ ಮಾಡ್ಕೊಳ್ಬೇಕು. ಇದರಿಂದ ಎಣ್ಣೆ ಬಿಡೋವರೆಗೂ ಚೆನ್ನಾಗಿ ಈ ಥರ ಫ್ರೈ ಮಾಡ್ಕೊಳ್ಬೇಕು. ಅದು ಫ್ರೈ ಮಾಡಿ ಎರಡು ನಿಮಿಷ ಆದಮೇಲೆ ಮಸಾಲ ಟೊಮೆಟೊ ರುಬ್ಕೊಂಡಿದ್ದೀವಲ್ಲ, ಪೇಸ್ಟ್ ಮಾಡ್ಕೊಂಡಿದ್ದೀವಲ್ಲ, ಅದನ್ನು ಹಾಕ್ಕೊಳ್ಬೇಕು. ಇದನ್ನು ಒಂದು ಎರಡು ನಿಮಿಷ ಫ್ರೈ ಮಾಡ್ಕೊಳ್ಬೇಕು. ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಟೇಸ್ಟ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ಒಂದೆರಡು ನಿಮಿಷ ಫ್ರೈ ಮಾಡ್ಕೊಳ್ಬೇಕು. ಇವಾಗ ಇದು ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ನಾನು ಹಾಫ್ ಕೆ ಜಿ ಮಟನ್ನ ಸೇರಿಸ್ಕೊತಾ ಇದ್ದೀನಿ. ಹಾಫ್ ಕೆ ಜಿ ಚೆನ್ನಾಗಿ ತೊಳೆದಿಟ್ಕೊಂಡಿರೋ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಎರಡು ನಿಮಿಷನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡ್ತಾ ಇರ್ಬೋದು ಹೇಗೆ ಫ್ರೈ ಮಾಡ್ತಾ ಇದ್ದೀನಿ ಅಂತ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋಣ ಒಂದು ಸ್ಪೂನು. ಇದು ಫ್ರೈ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತಾ ಇದ್ದೀನಿ, ಒಂದು ಸ್ಪೂನ್ ಹಾಕಿದ್ದೀನಿ. ಇವಾಗ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಇದು ಒಂದು ಎರಡು ನಿಮಿಷ ಫ್ರೈ ಆದಮೇಲೆ ಇವಾಗ ಸ್ವಲ್ಪ ಅರಿಶಿಣ ಮತ್ತು ಸ್ವಲ್ಪ ಗರಂ ಮಸಾಲ, ಹಾಕೊಳ್ಳೋಣ. ಸ್ವಲ್ಪ ಮಟನ್ ಮಸಾಲನೂ ಹಾಕೊಳ್ಳೋಣ.
ಮಟನ್ ಮಸಾಲ ಒಂದು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಅದು ಚಿಕ್ಕ ಸ್ಪೂನು, ನೀವು ಬೇಕಾದರೆ ದೊಡ್ಡ ಸ್ಪೂನಲ್ಲೂ ಹಾಕ್ಕೊಳ್ಬೋದು. ನಾನು ಖಾರ ಎರಡು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಕಾಂಟೆಸ್ಟಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಇವಾಗ ಇದನ್ನು ಒಂದೆರಡು ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಳ್ಳೋಣ. ನೋಡಿ, ಈ ಥರ ಕಂಟೆಸ್ಟ್ ಬರಬೇಕು. ಕುಕ್ಕರ್ಗಿರೋ ರಬ್ಬಲ್ನ ತೆಗೆದ್ಬಿಟ್ಟು ಒಂದು ಐದು ನಿಮಿಷವರೆಗೂ ಈ ಥರ ಮುಚ್ಕೊಳ್ಬೇಕು ನಾವು. ಇವಾಗ ಕ್ಯಾಪ್ ತೆಗೆದು ನೋಡೋಣ. ನೋಡಿ, ಈ ಥರ ಆಯಿಲ್ ಬರಬೇಕು. ಇವಾಗ ಇದಕ್ಕೆ ನಮಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಹಾಕ್ಕೊಳ್ಬೇಕು. ಇವಾಗ ನೀರು ಹಾಕ್ಕೊಳ್ಳೋಣ.
ಆಯ್ತಾ ಹಬ್ಬ ಆಗ್ತಾ ಇಲ್ಲ ಪಟಾಕಿನ. ನಾನೆಲ್ಲಿ ಸುಮ್ಮನೆ ಸಿಂಪಲಾಗಿ ಮಾಡಿಕೊಂಡೆ.
ನಾನು ಎರಡು ಗ್ಲಾಸ್ ಹಾಕ್ಕೊಳ್ತಾ ಇದ್ದೀನಿ. ನೀವೆಷ್ಟು ಹಾಕ್ಕೊಳ್ತೀರೋ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ.
ಎಲ್ಲ ಎಲ್ಲ ಮನೇಲಿ ವೀಕ್ ಆಫ್ ಹೋಗಿಲ್ಲಪ್ಪ. ಎರಡು ಪಟಾಕಿ ಭಯಂಕರ ರೇಟು ಫುಲ್ಲು,
ಇವಾಗ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಳ್ಳೋಣ. ನಮಗೆ ಇವಾಗ ನಮಗೆ ಎಷ್ಟು ಉಪ್ಪು ಬೇಕೋ ಅಷ್ಟು ಹಾಕ್ಕೊಳ್ಬೇಕು.
ಭಯಂಕರ ರೇಟ್. ಕೆಲಸ ಮೋಟ್ರು ಏನು ಗೊತ್ತಾ ಮ್ಯಾಟ್ರ್ ಅದು. ನಾನು ನನ್ ಬೇಕಾದ್ರೆ ನಾನು ಹೋಗಿ ಡೈರೆಕ್ಟಾಗಿ ಅಂಕಲ್
ಇವಾಗ ಕುಕ್ಕರ್ ಮುಚ್ಕೊಂಡು ಮುಚ್ಕೊಂಡ್ಬಿಟ್ಟು ಒಂದು ಐದು ಆರು ಇಲ್ಲಾಂದರೆ ವಿಸಿಲ್ ತೆಗಿಬೋದು.
ಸುಮ್ಮನೆ ಹತ್ತು ಏನು ಕಿತ್ತಾಡ್ತಾವ.
ಯಾಕಂದರೆ ಮಟನ್ ತುಂಬ ಜಲ್ದಿ ಬೇಯಲ್ಲ, ಅದಕ್ಕೆ ನೋಡಿ.
ಮತ್ತೆ ಹಬ್ಬ ಮಾಡ್ದ ಹೆಂಗಿತ್ತು ಮೂಡು?
ಐದು ವಿಜಿಲ್ಸ್ ಆದಮೇಲೆ ತೆಗೆದು ನೋಡ್ರೆ ಈ ಥರ ಇದೆ ಮಟನ್ ಕರಿ. ತುಂಬ ಚೆನ್ನಾಗಿದೆ. ನೀವು ಮಾಡಿ ಹೇಗಿದೆ ಅಂತ ಕಾಮೆಂಟ್ ಮಾಡಿ.